ಎಂ ಸತ್ಯವಾರ ಎಸ್ ಪಿ ರಾಮುರವರಿಗೆ ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಿಕೇಶಿ ರಾಜ್ಯಮಟ್ಟದ ಸೇವಾರತ್ನ ಪ್ರಶಸ್ತಿ ಪ್ರದಾನ. ಸಮಾಜ ಸೇವಕರು, ಹೋರಾಟಗಾರರು, ಜನಪರ ಕಾಳಜಿಯನ್ನು ಹೊಂದಿರುವವರಿಗೆ ಪ್ರಶಸ್ತಿಗಳು ತಾವಾಗಿಯೇ ಅರಸಿಕೊಂಡು ಬರುತ್ತವೆ ಎಂಬುದಕ್ಕೆ ಎಂ ಸತ್ವಾರ ಗ್ರಾಮದ ಎಸ್ ಪಿ ರಾಮುರವರಿಗೆ ಬಂದಿರುವ ಪ್ರಶಸ್ತಿಗಳೇ ಕಾರಣವಾಗಿದೆ. ಇನ್ನು ರಾಮುರವರು ಸಮಾಜ ಸೇವಕರಾಗಿ, ಸುಧಾರಕರಾಗಿ, ಕನಕ ಸಮೃದ್ಧಿ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ ಬ್ಯಾಂಕ್ನ ಸಂಸ್ಥಾಪಕರಾಗಿ, ಮಾಜಿ ಅಧ್ಯಕ್ಷರಾಗಿ, ಹೊಸಕೋಟೆ ತಾಲೂಕು ಕುರುಬರ ಸಂಘದ ನಿರ್ದೇಶಕರಾಗಿ ಹಾಗೂ ಕರ್ನಾಟಕ ಹಾಲುಮತ ಮಹಾಸಭಾದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾಗಿ ಹಲವಾರು ಹೋರಾಟಗಳಲ್ಲಿ, ಸಮಾಜ ಸೇವೆಗಳಲ್ಲಿ ಭಾಗವಹಿಸುತ್ತಾ ಜನಪರ ಕಾಳಜಿಯನ್ನು ಹೊಂದಿರುವ ಇವರನ್ನು ಜನ್ಮಭೂಮಿ ಟ್ರಸ್ಟ್ನವರು ಗುರುತಿಸಿ ರಾಷ್ಟ್ರಕವಿ ಕುವೆಂಪುರವರು ಮತ್ತು ಗಾನಕೋಗಿಲೆ ಶ್ರೀ ಅಶ್ವತ್ಥರವರ ಜಯಂತ್ಯೋತ್ಸವದ ಅಂಗವಾಗಿ ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಕೇಶಿ ಸೇವಾರತ್ನ ಪ್ರಶಸ್ತಿಯನ್ನು ನೀಡಿ ಅಭಿನಂದಿಸಿದ್ದಾರೆ. ಸೇವಕರು, ಸುಧಾರಕರು ಆದ ಎಸ್ ಪಿ ರಾಮುರವರ ಮುಡಿಗೆ ಹಲವಾರು ಪ್ರಶಸ್ತಿಗಳೇರಿದ ಬೆನ್ನಲ್ಲೇ ಅವರ ಹಿತೈಷಿಗಳು, ಅಭಿಮಾನಿಗಳು, ಸ್ನೇಹಿತರು, ಬಂಧು ವರ್ಗದವರು, ಮುಖಂಡರುಗಳು ಶುಭ ಕೋರಿದ್ದಾರೆ.